ಇದು ಈ ಪಾಕಿಸ್ತಾನ ಮೇಲೆ ನಮ್ಮ ಭಾರತ ಏನು ಮಾಡ್ತು, ಅವರ ಪ್ರತಿರೋಧ ವ್ಯಕ್ತ ಮಾಡ್ತು, ಎಲ್ಲ ಇಡೀ
ಜಗತ್.
ದೇಶ ಒಗ್ಗಟ್ಟಾಗಿ ಇರ್ತಕ್ಕಂಥ ಪ್ರಯತ್ನವನ್ನು ಮಾಡ್ತು.
ಸರ್, ಈ ಗ್ರೇಟರ್ ಬೆಂಗಳೂರು ವಿಚಾರವಾಗಿ ಅಶೋಕ್ ಅವರು ಒಂದು ಮಾತು ಹೇಳ್ತಾರೆ, ಅದು ಗ್ರೇಟರ್ ಬೆಂಗಳೂರಲ್ಲ, ಕ್ವಾರ್ಟರ್ ಬೆಂಗಳೂರು ಅಂತ ಹೇಳಿ. ಆರ್ ಅಶೋಕ್.
ಅವರಿಗೆ ಕ್ವಾರ್ಟರ್ ಜ್ಞಾಪಕ ಇರೋದಲ್ಲ, ಅವ್ರಿಗೆ ಗ್ರೇಟರ್ ಬೆಂಗಳೂರು ಅನ್ನೋದು ಗೊತ್ತಿಲ್ಲ, ಕ್ವಾರ್ಟರ್ ಮಾತ್ರ ಗೊತ್ತಿರೋದು ಅವ್ರಿಗೆ. ಅವರು ಅದಕ್ಕೆ ಪಾಪ ಕ್ವಾರ್ಟರ್ ಹೇಳಿದ್ದಾರೆ.
ಸರ್, ಈಗ
ಈ ಬೆಂಗಳೂರನ್ನ ಅನ್ವೀಲ್ಡಿ ಆಗಿದೆ ಅಂತ ಹೇಳಿ ಇದನ್ನ ಬೆಂಗಳೂರು ಡಿವಿಷನ್ ಮಾಡಬೇಕು, ಡಿವೈಡ್ ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡಿದವರೇ ಬಿಜೆಪಿಯವರು. ಸುರೇಶ್ ಕುಮಾರ್ ನಗರಾಭಿವೃದ್ಧಿ ಸಚಿವರಾಗಿದ್ದಾಗ ಇದನ್ನು ಯೋಚನೆ ಮಾಡಿದ್ರು. ಆಮೇಲೆ ನಾನು ಬಂದ ಮೇಲೆ ಅನ್ವೀಲ್ಡಿ ಆಗಿದೆ, because ಇವತ್ತು 1.5 ಕೋಟಿ ಜನ ಇದ್ದಾರೆ ಬೆಂಗಳೂರಿನಲ್ಲಿ. 1.5 ಕೋಟಿ ಜನರನ್ನ ಒಂದು ಕಾರ್ಪೊರೇಷನ್ ಮ್ಯಾನೇಜ್ ಮಾಡೋದು ಬಹಳ ಕಷ್ಟ ಆಗ್ತದೆ. ಒಬ್ಬ ಕಮಿಷನರು ಮ್ಯಾನೇಜ್ ಮಾಡೋದು ಬಹಳ ಕಷ್ಟ ಆಗ್ತದೆ. ಅದಕ್ಕೆ ಆಡಳಿತಾತ್ಮಕವಾಗಿ ಬೆಂಗಳೂರು ಇರ್ತದೆ, ಗ್ರೇಟರ್ ಬೆಂಗಳೂರು ಇರ್ತದೆ. ಆಡಳಿತಾತ್ಮಕವಾಗಿ 3 ಅಥವಾ ಅದಕ್ಕಿಂತ ಹೆಚ್ಚು ಕಾರ್ಪೊರೇಷನ್ಗಳನ್ನ ಮಾಡಬೇಕು ಅಂತೇಳಿ ನಾನು ಹಿಂದೆ ಇದ್ದಾಗಲೇ BS Patil, Siddaiah ಅವರ ಅಧ್ಯಕ್ಷತೆಯಲ್ಲಿ ಸಮಿತಿಯನ್ನು ಮಾಡಿದ್ದೆ. ನಾನು ಹಿಂದೆ ಮುಖ್ಯಮಂತ್ರಿ ಆಗಿರುವಾಗ, ಗೊತ್ತಾಯ್ತಾ? ಈ ಸಾರಿ ಮತ್ತೆ ಅಧಿಕಾರಕ್ಕೆ ಬಂದ ಮೇಲೆ ಅದನ್ನು ಮುಂದುವರಿಸಿದ್ದೀನಿ.
ಸರ್, ಕೊಪ್ಪಳ MSBL ಬಗ್ಗೆ ಏನ್ ಸರ್ ನಿಮ್ದು ಸರ್ಕಾರದಿಂದ?
ಬಲ್ಡೋಟ ವಿಚಾರವಾಗಿ ಸರ, ನೀವು ಕೆಲಸ ಸ್ಟಾಪ್ ಆಗತ್ತಂತಂದ್ರಿ, ಬಟ್ ಈ ಕೆಲಸ ಚಲೋ ಇದೆ.
BSBL Koppal BSBL ಕಾರ್ಖಾನೆ ಬಗ್ಗೆ ಈ ಸರ್ ನೀವು ಹೇಳಿದ್ರಿ ಸರ್.
ಈಗ ರಿಪೋರ್ಟ್ ಕೇಳಿದೀವಿ DC. DC ಅವರು ರಿಪೋರ್ಟ್ ಕೊಟ್ಟ ಮೇಲೆ ಆಮೇಲೆ ನಾವು ತೀರ್ಮಾನ ತಗೋತೀವಿ.
DC ಅವ್ರನ್ನ ಕೇಳಿದ್ರೆ ನನಗೆ ಅಧಿಕೃತ ಅವ್ರು ಬಂದಿಲ್ಲ ಅಂತ ಅವ್ರು ಹೇಳ್ತಾರೆ ಸರ್.
ಸರ್, ರದ್ದಾಗುತ್ತಾ ಸರ್?
ನೀವು ಸ್ಟಾಪ್ ಮಾಡಂದ್ಮೇಲೂ ಕೂಡ ಸರ್.
MOU ರದ್ದಾಗುತ್ತಾ ಸರ್?
ನಾನು ಕೇಳಿದ್ದೀನಿ ರಿಪೋರ್ಟ್ ಕೊಡಿ ಅಂತ.
ಬಲ್ದೋಟ MOU ರದ್ದಾಗುತ್ತಾ ಸರ್?
ಪರಿಸ್ಥಿತಿ ಏನಿದೆ ಇಲ್ಲಿ, ಆ ರಿಪೋರ್ಟ್ ಎಲ್ಲ ಕೊಡಿ ಅಂತ ಹೇಳಿದ್ದೀನಿ.
ಸರ್, ಬಲ್ದೋಟದ್ದು MOU ರದ್ದು ಮಾಡ್ತಾರ? ಇಲ್ಲಿ ಜನರ ಆಶಯ ಅದೇ ಇದೆ ಸರ್. ಈಗ ಇಲ್ಲಿ MOU ರದ್ದು ಮಾಡ್ತಾರ ಸರ್?
ಕಾರ್ಖಾನೆಯನ್ನ ರದ್ದು ಮಾಡಬೇಕು ಅನ್ನುವಂಥದ್ದು ಇಲ್ಲಿ ಜನರ ಒತ್ತಾಯ ಇದೆ ಸರ್.
ಅದು ಸಂಪೂರ್ಣವಾಗಿ ರದ್ದಾಗುತ್ತಾ ಅಂತ ಸರ್?
ಕೇಳಪ್ಪ ಇಲ್ಲಿ ತಮ್ಮ, ಈಗ ಅವರು ಜಮೀನ್ ತಗೊಂಡಿದ್ದಾರೆ. ನಾನು ಮಾಡಿರೋದು ನಿಜ. DC ಅದನ್ನ ಕೆಲಸ ನಿಲ್ಲಿಸಿ ಅಂತ ಹೇಳಿರೋದು ನಿಜ. ಡಿಸಿಗೆ DC report ಕೊಟ್ಟ ಮೇಲೆ ಅದ್ರ ಮೇಲೆ ನಾವು ಈ ಮುಂದೆ ಏನ್ ತಗೋಬೇಕು ಅನ್ನೋದನ್ನು ತೀರ್ಮಾನ ಮಾಡ್ತೀವಿ.
ಸರ್, ಈಗ ಗಂಗಾವತಿ ಶಾಸಕರು ಅನರ್ಹರಾಗಿದ್ದಾರೆ ಸರ್. ಜನಾರ್ದನ್ ರೆಡ್ಡಿ ಅವರು ಅನರ್ಹ ಆದ್ರು.
ಟಿಕೆಟ್ ಬಹಳ ಪೈಪೋಟಿ ಇದೆ ಸರ್.
ಪೈಪೋಟಿ ಇದೆ.
ಕೋರ್ಟ್ನವರು ಅವ್ರಿಗೆ ಶಿಕ್ಷೆ ಕೊಟ್ರಲ್ರಿ 7 ವರ್ಷನ. 7 ವರ್ಷ ಕೊಟ್ಟ ಮೇಲೆ ಸಂವಿಧಾನ ಏನ್ ಹೇಳ್ತದೆ?
ಅನಾರಮ್ಮ.
ಸರ್, ಆ ಸರ್ಜೆಂಟ್
ಏನಪ್ಪ ಹೇಳ್ತದೆ ಸಂವಿಧಾನ?
ಅನರ್ಹ, ಅನರ್ಹ.
ಅನಾರ್ ಅನಾರ್ ಅಲ್ಲ, by election.
by Election sir ನಾವು ಕೇಳ್ತಿರೋದು.
ಸರ್, ಈಗ ಸತೀಶ್ ಆಗಿತ್ತು, ಆ ಸರ್ಜೆಂಟ್ ಮಾಡ್ಲಿಲ್ಲ ಅಂತ.
ಬೈ ಎಲೆಕ್ಷನ್ ಡಿಕ್ಲೇರ್ ಮಾಡಿದ್ರೆ ಎಲೆಕ್ಷನ್ ಕಮಿಷನ್ ಅವ್ರು ಏನ್ ಎಲೆಕ್ಷನ್ ಮಾಡೇ ಮಾಡ್ತೀವಿ.
ಅಲ್ಲ ಅಲ್ಲ, Ticket party.
Party candidate.
Party candidate ಪಕ್ಷ ತೀರ್ಮಾನ
ಅನ್ಸಾರಿ ಅವ್ರು ನಾನೇ.
ಪಕ್ಷ ತೀರ್ಮಾನ ಮಾಡ್ತದೆ, ಗೆಲ್ಲವರಿಗೆ ಕೊಡ್ತೀವಿ, ಬೈ ಎಲೆಕ್ಷನ್ ಅಲ್ಲಿ ಗೆದ್ದೇ ಗೆಲ್ತೀವಿ.
ನಿಮ್ಮ ಬಗ್ಗೆ ಬಹಳ ಬಹಳ ಮಾತಾಡ್ತಿದ್ರು ಸರ್ ರೆಡ್ಡಿ ಅವರು, ನಿಮ್ ಬಗ್ಗೆ ಬಹಳ ಬಹಳ ಟೀಕೆ ಮಾಡ್ತಿದ್ರು ಜನಾರ್ದನ್ ರೆಡ್ಡಿ ಅವರು.
ಈಗ ಪ್ರಜಾಪ್ರಭುತ್ವದಲ್ಲಿ ಟೀಕೆ ಮಾಡೋದಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಳ್ಳೋದು, ಯಾವ್ದು ಸತ್ಯ ಇದೆ ಅದನ್ನು ಮಾತ್ರ ಹೇಳ್ತೀವಿ ಜನಗಳಿಗೆ. ಏನ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ, ನಾವು ಏನ್ ಸಾಧನೆಗಳು ಮಾಡಿದ್ದೀವಿ ಅದನ್ನು ಹೇಳ್ತೀವಿ.
ಸರ್, ಈಗ ಒಂದ್ ಪ್ರಶ್ನೆ ಸರ್, ಈ ಕಾರ್ಯಕ್ರಮದ್ದು
ಈಗ ನಾನು ಪಾದಯಾತ್ರೆ ಮಾಡಿದ್ದೆ.
ಪಾದಯಾತ್ರೆ.
ಇದನ್ನ ಅಕ್ರಮ ಗಣಿಗಾರಿಕೆ ಬಗ್ಗೆ ಪ್ರಸ್ತಾಪ ಮಾಡಿದ್ದೆ. ಆ ಸಂದರ್ಭದಲ್ಲಿ ನಾನು ವಿರೋಧ ಪಕ್ಷದ ನಾಯಕನಾಗಿದ್ದಾಗ ಹಿಂದೆ 2009ರಿಂದ 13ರವರೆಗೆ ವಿರೋಧ ಪಕ್ಷದ ನಾಯಕನಾಗಿದ್ದೆ. ಆಗ ನಾನು ಪ್ರಸ್ತಾಪ ಮಾಡಿದ್ದೆ. ಎಂತ ಹೆಗ್ಡೆಯವರು, ಸಂತೋಷ್ ಸಂತೋಷ್ ಹೆಗ್ಡೆಯವರು ಒಂದು ವರದಿ ಕೊಟ್ಟಿದ್ದರು.
ಸಂತೋಷ್ ಹೆಗಡೆ ಸರ್.
ಆಯೋಗ ಅವರು ಲೋಕಾಯುಕ್ತ ಆ ವರದಿ ಆಧಾರದ ಮೇಲೆ ಅಕ್ರಮ ಗಣಿಗಾರಿಕೆ ಪ್ರಸ್ತಾಪ ಮಾಡಿದ್ರು. ಆಗ ಇವರೆಲ್ಲರೂ ಕೂಡ ನುಗ್ಗು ಬಂದರು ನನ್ನ ಮೇಲೆ. ಯಡಿಯೂರಪ್ಪ ಆದಿಯಾಗಿ, ಜನಾರ್ದನ್ ರೆಡ್ಡಿ ಆದಿಯಾಗಿ ಇವರೆಲ್ಲ ನುಗ್ಗು ಬಂದರು. ಆಗ ನಾನು ಹೇಳಿದೆ, ನೋಡಪ್ಪ, ಅವ್ರು ಏನ್ ಹೇಳಿದ್ರು ಗೊತ್ತಾಗ ಬಳ್ಳಾರಿ ಬರ್ರಿ ಅಂತ.
ನೀವು ತೋಳು ತಟ್ಟಿದ್ರಿ ಸರ್ ಅವಾಗ.
ನಾನು ಹೇಳಿದೆ, ಬಳ್ಳಾರಿ ನಡ್ಕೊಂಡೆ ಬರ್ತೀನಿ ನಡಿ, ಏನಾಗುತ್ತೆ ನೋಡೋಣ. ಅದ್ರ ವಿರುದ್ಧ ಹೋರಾಟ ಮಾಡೋದಾದ್ರೆ ಇವತ್ತು ಫಲ ಸಿಕ್ಕಿದೆ. ನಾವು ವಿರೋಧ ಅಕ್ರಮ ಗಣಿಗಾರಿಕೆ ಯಾರು ಮಾಡಿದರೆ ಅವ್ರಿಗೆ ಶಿಕ್ಷೆ ಆಗಬೇಕು, ಮತ್ತೆ ಅಕ್ರಮ ಗಣಿಗಾರಿಕೆ ನಿಲ್ಬೇಕು.
ಸರ್, ನಿಮ್ ಪಾರ್ಟಿಯವರು ಒಬ್ರು ಇದಾರೆ ಸರ್, ಸತೀಶ್ ಶೈಲ್ ಅವರು.
ಇದನ್ನ ನಾವು ಹೋರಾಟ ಮಾಡಿದ್ವಿ. ಅದನ್ನ ಸುಮಾರು ಬೆಂಗಳೂರಿಂದ ಬಳ್ಳಾರಿಯವರೆಗೆ ಪಾದಯಾತ್ರೆ ಮಾಡಿದ್ದು, 320 ಕಿಲೋಮೀಟರ್ ಪಾದಯಾತ್ರೆ ಮಾಡಿದ್ದು. ಅವತ್ತು ಕೊನೇ ದಿನ, ಲಾಸ್ಟ್ ಡೇ ಕನ್ಕ್ಲೂಡ್ ಆಗಿದ್ದ ದಿನ, ಬಳ್ಳಾರಿ ತಲುಪಿದ ಮೇಲೆ ನಾವು ಅಲ್ಲಿ ಒಂದು ದೊಡ್ಡ ಸಭೆ ಮಾಡಿದ್ದು, ಒಂದು 4-5 ಲಕ್ಷ ಜನ ಸೇರಿ ಒಂದು ದೊಡ್ಡ ಸಭೆ ಮಾಡಿದ್ದು.
ಸಭೆ ಮಾಡಿ
ಅವತ್ತು ಹೇಳಿದ್ದೆ, ಅಕ್ರಮ ಗಣಿಗಾರಿಕೆ ನಿಲ್ಲಿಸ್ತೀವಪ್ಪ, ಇದು ಹೋರಾಟ ಮುಂದುವರಿಸ್ತೀವಿ, ಅಕ್ರಮ ಗಣಿಗಾರಿಕೆ ನಿಲ್ಲಿಸ್ತಕ್ಕಂಥದ್ದು. ಯಾರು ತಪ್ಪು ಮಾಡಿದ್ದಾರೆ, ಯಾರು ಇನ್ವಾಲ್ವ್ ಆಗಿದ್ದಾರೆ, ಜನಾರ್ದನ್ ರೆಡ್ಡಿ ಇರಲಿ ಯಾವನೇ ಇರಲಿ, ಅವರಿಗೆ ಶಿಕ್ಷೆ ಮಾಡಿಸ್ತೀವಿ ಅಂತ ಹೇಳಿದ್ರು. ಕೋರ್ಟ್ನವರು ಶಿಕ್ಷೆ ಕೊಟ್ಟಿದ್ದಾರೆ.
ಸರ್, ಈಗ ಲಾಸ್ಟ್ ಎಲೆಕ್ಷನ್ ನಲ್ಲಿ Siddaramaiah ನನಗೆ ಹೆಲ್ಪ್ ಮಾಡ್ಯಾರ ಅಂತ ಹೇಳಿದ್ರು ಸರ್ ಜನಾರ್ದನ್ ರೆಡ್ಡಿ ಅವರು.
ಬರ್ಲಾರಂಗಿಲ್ಲ ಬರೋ ಜನವರಿ
ಅಲ್ಲ ಸರ್,
ಎಲ್ಲಿ ಹೇಳ್ತಾ ಇದ್ದೀಯ?
ಸರ್, ಅವ್ರು ಹೇಳಿ ಸರ್.
Janardhan Reddy open statement sir, ಅವರೇ ಹೇಳಿದ್ರು.
ಅವ್ರು ಹೇಳಿದ್ದು ಸರ್. ಸರ್, ಈಗ ಅವತ್ತು ನೀವು
ಅದಕ್ಕೆ
ಸುಳ್ಳು, ಸುಳ್ಳು.
ಅಲ್ಲ, ಅವತ್ತು ಬರ್ಲಿ ಸರ್, ಪ್ರಚಾರಕ್ಕೆ ಬರ್ಲಿ ನೀವೆಲ್ಲ ಕಾರ್ಯಕ್ರಮ.
ಈಗ ಜನಾರ್ದನ್ ರೆಡ್ಡಿ ಯಾವ ಪಕ್ಷಕ್ಕೆ ಹೋಗಿದ್ರು?
KRPP sir ಅವಾಗ.
ಅವ್ರು KRP.
ಅಲ್ಲ, ಯಾವ ಪಕ್ಷಕ್ಕೆ ಹೋಗಿದ್ರು?
ಬಿಜೆಪಿ.
ಯಾವ ಪಕ್ಷಕ್ಕೆ?
ಬಿಜೆಪಿಗೆ ಹೋಗಿದ್ದಾರೆ ಸರ್. ಈಗ
ಮತ್ತೆ ನಾನು ಯಾಕೆ ಬಿಜೆಪಿ ಸಪೋರ್ಟ್ ಮಾಡ್ತೀನಿ?
ಅಲ್ಲ, ಅವಾಗ ಸರ್, ಅಲ್ಲ ಸರ್,
ಅಲ್ಲ, ಇಂಡಿಪೆಂಡೆಂಟ್ ನಿಂತಾಗ ಸರ್, KRPP ಇಂದ ನಿಂತಾಗ ಸರ್.
ನಾನ್ ಸಪೋರ್ಟ್ ಮಾಡಿದ್ದದ್ದು ನಮ್ಮ ಯಾರು Candidate
Ansari, Ansari, Ansari sir, Iqbal Ansari.
Iqbal Ansari. ನನ್ನ ಜೀವನದಲ್ಲಿ, ರಾಜಕೀಯದ ಜೀವನದಲ್ಲಿ 50 ವರ್ಷಗಳಲ್ಲಿ ಬಿಜೆಪಿನ ವಿರೋಧ ಮಾಡದಷ್ಟು ಬೇರೆ ಯಾರು, RSS ಬಿಜೆಪಿನ ವಿರೋಧ ಮಾಡದಷ್ಟು ನಾನು ಯಾರನ್ನು ಕೂಡ ವಿರೋಧ ಮಾಡಿಲ್ಲ. RSS BJP, RSS BJP ಬರ್ಕೊಳ್ಳಿ.
ಅಲ್ಲ ಸರ್, ಅಂದ್ರೆ ಅವಾಗ ಕೇರ್
Sir.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.